Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಫ್ರೆಂಡ್ಸ್, ಮನೆಯಲ್ಲಿ ಮೊಸೊಪ್ಪಿನ ಸಾಂಬಾರು ಮಾಡೋದು ಹೇಗೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಈಸಿಯಾಗಿ ಮನೆಯಲ್ಲೇ ಹೇಗೆ ಮಾಡ್ಕೋಬೋದು, ಹಳ್ಳಿ ಸ್ಟೈಲ್ನಲ್ಲಿ ನಾನು ಮೊಸೊಪ್ಪಿನ ಸಾರು ಮಾಡೋದನ್ನು ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ಬಿಸಿ ಮುದ್ದೆ, ತುಪ್ಪ ಬೆಣ್ಣೆ ಹಾಕ್ಕೊಂಡು ತಿಂತಾ ಇದ್ದರೆ ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿಂದೇ ತಿಂತಾರೆ. ಅಷ್ಟು ಅದ್ಭುತವಾದ ಮೊಸೊಪ್ಪಿನ ಸಾಂಬಾರನ್ನ ನಾನಿವತ್ತು ಹೇಗೆ ಈಸಿಯಾಗಿ ಮನೆಯಲ್ಲೇ ಹಳ್ಳಿ ಸ್ಟೈಲ್ನಲ್ಲಿ ಮಾಡೋದು ಹೇಗೆ ಅಂತ ನಾನು ತೋರಿಸ್ತಾ ಇದ್ದೀನಿ. ಈಗ ಕುಕ್ಕರ್ಗೆ ಸ್ವಲ್ಪ ಬೇಳೆನ ಹಾಕ್ಕೊಂಡು ಮತ್ತು 2 ಟೊಮೊಟೊನ ಹಾಕಿ ಕಂಪ್ಲೀಟಾಗಿ ಚೆನ್ನಾಗಿ 2 ಸಲ ತೊಳೆದು ಇಟ್ಕೊಂಡಿದ್ದೀನಿ ನಾನು. ತೊಗರಿಬೇಳೆನೂ ಕೂಡ ತೊಳೆದಿಟ್ಟಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಅಂದರೆ ಕಂಪ್ಲೀಟ್ ಒಂದು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡು ಕುಕ್ಕರ್ಗೆ ಇದನ್ನು ಹಾಕಬೇಕು, ಬೇಯೋದಕ್ಕೆ ಹಾಕಬೇಕು. ಮತ್ತು ಸ್ವಲ್ಪ ಖಾರದ ಪುಡಿನ ಹಾಕ್ಕೊತಾ ಇದ್ದೀನಿ. ಅಂದರೆ ಸಾಂಬಾರು ಪೌಡರ್ ಏನಿರುತ್ತೆ, ಈ ಸಾಂಬಾರು ಪೌಡರ್ನು ಕುಕ್ಕರ್ನಲ್ಲೇ ಹಾಕಿಸಿ ಬೇಯಿಸ್ಕೋಬೇಕು. ಆವಾಗ ಒಂಥರ ಖಾರ ಅಂದರೆ ಹಸಿ ವಾಸನೆ ಅನ್ನುತ್ತೆ ನೋಡಿ, ಅದು ಹೋಗುತ್ತೆ. ಹಾಗಾಗಿ ನಾನಿಲ್ಲಿ ಕೀರೆ ಸೊಪ್ಪು, ದಂಟಿನ ಸೊಪ್ಪು, ಹಾಗೆ ಪಾಲಕ್ ಸೊಪ್ಪು, ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ದೊಡ್ಡಪತ್ರೆ. ಅಂದರೆ ದೊಡ್ಡಪತ್ರೆನ ಜಾಸ್ತಿ ಹಾಕಬಾರ್ದು, ಅದೇ ಫ್ಲೇವರ್ ಜಾಸ್ತಿ ಆಗಿಬಿಡುತ್ತೆ. ಒಂದು 2-3 ಎಲೆ ದೊಡ್ಡಪತ್ರೆನ ತೊಗೊಂಡಿದ್ದೀನಿ. ಹಾಗೆ ಬಿಳಿ ಬಸಳೆನ ತೊಗೊಂಡಿದ್ದೀನಿ ಮತ್ತು ಕೆಂಪು ಬಸಳೆನೂ ಕೂಡ ತೊಗೊಂಡಿದ್ದೀನಿ. ಇದೆಲ್ಲ ಥರದ ಸೊಪ್ಪನ್ನು ಕೂಡ ಮಿಕ್ಸ್ ಮಾಡಿ ಮೊಸೊಪ್ಪಿನ ಸಾಂಬಾರು ಮಾಡಿದ್ರೆ ತುಂಬ ಟೇಸ್ಟಿ ಆಗಿರುತ್ತೆ, ತುಂಬ ಚೆನ್ನಾಗೂ ಇರುತ್ತೆ. ನಿಮಗೆ ಯಾವ್ದು ಅವೈಲಬಲ್ ಇರುತ್ತೋ ಆ ಸೊಪ್ಪನ್ನು ಹಾಕೋಬೋದು. ಆದರೆ ಇಲ್ಲಿ ಸಬ್ಸಿಗೆ ಸೊಪ್ಪು ಮೇಯ್ನ್ ಆಗಿ ಹಾಕಲೇಬೇಕು. ಮೊಸೊಪ್ಪಿನ ಸಾಂಬಾರು ಅಂದರೆ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಹಾಗೂ ಕೀರೆ ಸೊಪ್ಪಂತೂ ಇರಲೇಬೇಕು. ಇದಿದ್ರೇ ಮೊಸೊಪ್ಪಿನ ಸಾಂಬಾರಿಗೆ ತುಂಬ ಚೆನ್ನಾಗಾಗತ್ತೆ. ಯಾವುದೇ ಕಾರಣಕ್ಕೂ ಸಬ್ಸಿಗೆ ಸೊಪ್ಪು, ಪಾಲಕ್ ಸೊಪ್ಪು ಇಲ್ಲ ಅಂದರೆ ಅಷ್ಟು ಚೆನ್ನಾಗಿ ಆಗಲ್ಲ ಮೊಸೊಪ್ಪಿನ ಸಾಂಬಾರು. ಮತ್ತು ಇದೇ ಕುಕ್ಕರ್ ಒಳಗಡೆಗೆನೆ ಈಗ ನಾನು ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ತುಂಬ ಕಡ್ಡಿ ಇರುವಂಥ ಸೊಪ್ಪನ್ನ ಹಾಕಬಾರ್ದು, ಎಳೆ ಸೊಪ್ಪು ಆಗಿರಬೇಕು. ಅಥವಾ ಕಡ್ಡಿ ಥರ ಇರೋದನ್ನೆಲ್ಲ ತೆಗೆದ್ಬಿಟ್ಟು ಬೇಕಿದ್ರೆ ಎಲೆ ಅಂಥದನ್ನು ಕೂಡ ಕಂಪ್ಲೀಟಾಗಿ ನಾನು ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೋಸ್ಕೊಂಡು ತೊಳೆದು ಇಟ್ಕೊಂಡು ಈಗ ಇದನ್ನೆಲ್ಲ ಕುಕ್ಕರಿಗೆ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಕುಕ್ಕರ್ಗೆ ಹಾಕಿ ಕೂಗಿಸ್ಕೋಬೇಕು. ನೋಡಿ, ಈಗ ಕುಕ್ಕರ್ ಮುಚ್ಚಳನ ಮುಚ್ಚಿ ಇಡ್ತಾ ಇದ್ದೀನಿ ಕೂಗೋದಕ್ಕೆ. ಒಂದು ವಿಷಲ್ ಬಂದರೆ ಸಾಕು, 2-3 ವಿಷಲ್ ಏನು ಬೇಕಾಗಿಲ್ಲ. ಮತ್ತು ಸೊಪ್ಪನ್ನು ಕೂಡ ನೀವೇನು ಸಣ್ಣಗೆ ಹಚ್ಕೊಳ್ಳೋದು ಬೇಕಾಗಿಲ್ಲ, ಮಿಕ್ಸಿಗೆ ಹಾಕೋ ಕಾರಣ ದಪ್ಪ ಇದ್ರೂ ನಡೆಯುತ್ತೆ. ನೋಡಿ, ಈಗ ಬೆಂದಿದೆ ಕಂಪ್ಲೀಟಾಗಿ. ಇದನ್ನು ಸೋಸ್ಕೋಬೇಕು ಈ ರೀತಿಯಾಗಿ.
ಇದನ್ನು ಸ್ವಲ್ಪ ಹಾರೋದಕ್ಕೂ ಕೂಡ ಬಿಡಬೇಕು. ಹೀಗೆ ಡೈರೆಕ್ಟಾಗಿ ಮಿಕ್ಸಿಗೆ ಹಾಕಬಾರ್ದು. ಮಿಕ್ಸಿಗೆ ಹಾಕೋದ್ರಿಂದ ಮಿಕ್ಸಿಗೂ ಕೂಡ ಬೇಗ ಹಾಳಾಗುತ್ತೆ. ಮತ್ತು ಇಲ್ಲಿ ಒಗ್ಗರಣೆಗೆ ಅಂತೇಳಿ ನಾನು ಬೆಳ್ಳುಳ್ಳಿ ಹಾಗೆ ಈರುಳ್ಳಿ, ಇದು ನಾಟಿ ಈರುಳ್ಳಿ, ನಿಮಗೆ ಯಾವುದಿದೆಯೋ ಅದು ಹಾಕೋಬೋದು. ನಾನು ಇಲ್ಲಿ ನಾಟಿ ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇದು ನಾಟಿ ಈರುಳ್ಳಿ ಹಾಕೋದ್ರಿಂದ ಸಾಂಬಾರು ಒಗ್ಗರಣೆಗೆ ತುಂಬ ಟೇಸ್ಟ್ ಕೊಡುತ್ತೆ. ಅದಕ್ಕೋಸ್ಕರ ನನಗೆ ನಾಟಿ ಈರುಳ್ಳಿ ಅವೈಲಬಲ್ ಇತ್ತು, ಅಂದರೆ ರಾಜಿ ಈರುಳ್ಳಿ ಅಂತ ಹೇಳ್ತಾರೆ, ಅದನ್ನು ನನಗೆ ಅವೈಲಬಲ್ ಇತ್ತು. ಹಾಗಾಗಿ ಅದನ್ನು ಹಾಕಿ ಒಗ್ಗರಣೆಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಈ ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಮತ್ತು ಹಾಗೆ ಫಸ್ಟು ನಾನಿಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಬೇಳೆ ಏನಿರುತ್ತೆ ಅದನ್ನು ಸ್ವಲ್ಪ ನುಣ್ಣಗೆ ರುಬ್ಕೊತೀನಿ ನಾನು. ಸೊಪ್ಪನ್ನು ಹಾಕೋಕ್ಕೋಗಲ್ಲ, ಇದಿಷ್ಟನ್ನು ಮಾತ್ರ ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕು. ಅದರಲ್ಲಿ ಹಾರಿಸ್ಕೊಂಡು ಹಾಕ್ಕೊತಾ ಇದ್ದೀನಿ ನೋಡಿ, ನಿಮ್ಗೆ ಕಾಣಿಸ್ತಿದೆ ಅಲ್ಲ ನೋಡಿ. ಈಗ ಇದು ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಇದಕ್ಕೆ ಸೊಪ್ಪನ್ನು ಹಾಕ್ಕೋಬೇಕು. ಅನಂತರ ಸೊಪ್ಪನ್ನು ಹಾಕೋಬೇಕು. ಬಿಸಿ ಇರುವಾಗಲೇ ಯಾವುದೇ ಕಾರಣಕ್ಕೂ ಮಿಕ್ಸಿಗೆ ಹಾಕ್ಕೊಂಡು ರುಬ್ಬೇಡಿ, ಮಿಕ್ಸಿ ಕೂಡ ಹಾಳಾಗುತ್ತೆ ಮತ್ತು ಮೇಲೆ ಎಗರುವಂಥ ಚಾನ್ಸಸ್ ಕೂಡ ಇರುತ್ತೆ. ತಣ್ಣಗಾದ್ಮೇಲೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ನೋಡಿ, ಇವಾಗ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನು. ಹಾಕಿ ಈಗ ಗ್ರೈಂಡ್ ಮಾಡ್ಕೊತೀನಿ. ನೋಡಿ, ಗ್ರೈಂಡ್ ಆಗಿದೆ. ಸ್ವಲ್ಪನೇ ಸ್ವಲ್ಪ ಒಂದ್ಸಲ ಹಿಂಗೆ on and off on and off ಮಾಡಿದರೆ ಸಾಕು. ಎರಡು ಸಲ ಇಷ್ಟು ನುಣ್ಣಗಾದರೆ ಸಾಕು, ತುಂಬ ನುಣ್ಣಗಾಗೋದು ಬೇಡ. ಈಗ ಇಲ್ಲಿ ನಾನು ಮಡಿಕೆನ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಸ್ವಲ್ಪ ಇದಕ್ಕೆ ಆಯಲ್ನ ಹಾಕ್ತಾ ಇದ್ದೀನಿ. ನಾವು ಮೊಸೊಪ್ಪಿನ ಸಾಂಬಾರನ್ನ ಮಾಡಬೇಕಾದ್ರೆ ಸಾಸಿವೆನ ಹಾಕಲ್ಲ ಒಗ್ಗರಣೆಗೆ. ಈಗ ಮಡಿಕೆ ಇರೋದ್ರಿಂದ ಸ್ವಲ್ಪ ಕಾಯಬೇಕು. ಈಗ ಇದಕ್ಕೆ ಈರುಳ್ಳಿ ಮತ್ತು ಬೆಳ್ಳುಳ್ಳಿ ನಾನು ಜಜ್ಜಿಟ್ಕೊಂಡಿದ್ನಲ್ಲ ಅದನ್ನು ಒಗ್ಗರಣೆಗೆ ಹಾಕ್ತಾ ಇದ್ದೀನಿ. ನಾವಿಲ್ಲಿ ಸಾಸಿವೆನ ಹಾಕಲ್ಲ ಮೊಸೊಪ್ಪಿನ ಸಾಂಬಾರು ಮಾಡಬೇಕಾದ್ರೆ. ನೋಡಿ, ಈ ರೀತಿ ಫ್ರೈ ಆಗಿದೆ. ಈಗ ಬೇಕಂದರೆ ಕರ್ಬೇವಿನ ಸೊಪ್ಪು ಕೂಡ ಹಾಕೋಬೋದು, ಏನು ತೊಂದರೆ ಇಲ್ಲ, ಬಟ್ ನಾನು ಹಾಕಲಿಲ್ಲ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿನ ನಾನು ಹಚ್ಚಿಟ್ಕೊಂಡಿದ್ದೆ. ತುಂಬ ಹೊತ್ತು ಹಚ್ಚಿಟ್ಕೋಬಾರ್ದು, ಆಗ ಮಾತ್ರ ಹಚ್ಕೊಂಡು ಇಟ್ಕೊಂಡಿದ್ದೆ ನಾನು. ಬದನೆಕಾಯಿ ಮತ್ತು ಆಲೂಗೆಡ್ಡೆನ ಸಣ್ಣಗೆ ಹಚ್ಕೊಂಡು ಇದನ್ನು ಕೂಡ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಮೊಸೊಪ್ಪಿನ ಸಾಂಬಾರಿಗೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ರೆ ತುಂಬಾ ಟೇಸ್ಟ್ ಆಗಿರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ನೀವು ಬೇಡ ಅಂತ ಅಂದರೆ ಆಲೂಗೆಡ್ಡೆ ಬದನೆಕಾಯಿನ ಸ್ಕಿಪ್ ಮಾಡ್ಕೋಬೋದು, ಬಟ್ ಅದಿದ್ದರೆ ತುಂಬ ಟೇಸ್ಟ್ ಕೊಡುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿಯಾಗಿ ಒಗ್ಗರಣೆಯಲ್ಲಿ ಬೆಂದಿದೆ. ಈಗ ಇದಕ್ಕೆ ರುಬ್ಬಿರುವಂಥ ಸೊಪ್ಪು ಎಲ್ಲ ಏನು ರುಬ್ಕೊಂಡಿದ್ವಿ ಮಸಾಲೆನ ಸೇರಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಮಸಾಲೆನ ಅಂದರೆ ಮಡಿಕೆನಲ್ಲಿ ಮಾಡಬೇಕಾದ್ರೆ ಹೈ ಫ್ಲೇಮ್ ಇಟ್ಕೊಂಡು ಯಾವತ್ತೂ ಮಾಡಬಾರ್ದು, ಆ ಮಡಿಕೆಗಳು ಬಾಳಿಕೆ ಬರಲ್ಲ. ಲೋ ಫ್ಲೇಮು ಅಥವಾ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೋಬೇಕು ಯಾವತ್ತೂ.
ತುಂಬ ಬಿಸಿ ಬಂದು ಬೇಗನೆ ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಮಡಿಕೆ ಮಾಡಬೇಕಾದ್ರೆ ಮೀಡಿಯಮ್ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ನೋಡಿ, ನಾನೀಗ ಸಾಂಬಾರು ಬೇಳೆ ರಸ ಏನು ತೆಕ್ಕೊಂಡಿದ್ದೆ, ಸೋಸ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊತಾ ಇದ್ದೀನಿ. ಖಾರದ ಪುಡಿ ಮತ್ತು ಬೇಳೆ ರಸ ಕುಗ್ಸಿದ್ವಲ್ಲ, ಸೊಪ್ಪಿನ ರಸ ಎಲ್ಲನೂ ತೆಗೆದು ಈಗ ಇದಕ್ಕೆ ಹಾಕ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿದೆ ಮತ್ತು ಗಟ್ಟಿ ಕೂಡ ಇದೆ. ಇನ್ನೂ ಸ್ವಲ್ಪ ತೆಳು ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಎಲ್ಲ ಕೂಡ ರಸನೂ ನಾನು ಇವಾಗ ಮಿಕ್ಸಿ ಎಲ್ಲ ಜಾರೆಲ್ಲ ತೊಳೆದು ಅದೇ ರಸದಲ್ಲೇ ಪ್ರತಿಯೊಂದೂ ಹಾಕ್ತಾ ಇದ್ದೀನಿ ಈ ರೀತಿಯಾಗಿ. ನೋಡಿ, ಇವಾಗ ಇಷ್ಟು ತೆಳು ಅನ್ನಿಸ್ತಿದೆ ಅಲ್ಲ, ಇದು ಚೆನ್ನಾಗಿ ಬೆಂದಮೇಲೆ ಗಟ್ಟಿ ಆಗುತ್ತೆ. ಮತ್ತು ಅದು ರಸನೂ ಕೂಡ ಕಂಪ್ಲೀಟಾಗಿ ಹಾಕಿದ್ದೀನಿ. ಇವಾಗ ಬೇಯೋದಕ್ಕೆ ಬಿಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಕುದಿಯೋದಕ್ಕೆ ಬಿಟ್ಟರೆ ಸಾಕು, ತಳ ಹಿಡಿಯಲ್ಲ, ಒಂದು ಸಲ ತಿರುಗಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಎರಡೇ ಎರಡು ಸ್ಪೂನು ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ, ಬಾಯಿಗೆ ಸಿಗ್ತಾ ಇರುತ್ತೆ, ಟೇಸ್ಟಿಗೋಸ್ಕರ ಮತ್ತೆ ಕಾಯಿ ತುರಿನ ಹಾಕ್ಕೊತಾ ಇದ್ದೀನಿ. ನೋಡಿ, ಇವಾಗ ಸ್ವಲ್ಪ ಕುದಿ ಬಂದಿದೆ. ನೋಡಿ, ಕುದೀತಾ ಇದೆ ಅಲ್ವಾ, ಗಟ್ಟಿ ಕೂಡ ಅನ್ನಿಸ್ತಾ ಇದೆ. ನೋಡಿ, ಎಷ್ಟು ತೆಳು ಅನ್ನಿಸ್ತಿದ್ದಿದ್ದು ಗಟ್ಟಿಯಾಗಿದೆ. ಮತ್ತೆ ಕುದೀತಾ ಕುದೀತಾ ಇನ್ನೂ ಗಟ್ಟಿಯಾಗತ್ತೆ. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ನೀವು ಎಷ್ಟು ಕ್ವಾಂಟಿಟಿಗೆ ಮಾಡ್ತೀರೋ ಅಷ್ಟನ್ನು ಹಾಕ್ಕೊಂಡು ಮಾಡ್ಕೊಳ್ಳಿ. ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕಿದ್ದೀನಿ. ಮತ್ತು ಇದೇ ರೀತಿಯಾಗಿ ಚೆನ್ನಾಗಿ ಕುದಿಯೋದಕ್ಕೆ ಬಿಡಿ. ಒಂದೆರಡು ಮೂರು ಸಲ ತಿರುಗಿಸಿ ಸಾಕು, ಏನು ಬೇಕಾಗಲ್ಲ. ನೋಡಿ, ಅದ್ಭುತವಾದ ಮಸೊಪ್ಪಿನ ಸಾಂಬಾರು ರೆಡಿಯಾಗಿದೆ. ಬಿಸಿ ಬಿಸಿ ಮಸೊಪ್ಪಿನ ಸಾಂಬಾರು ಜೊತೆ ಮುದ್ದೆ ಹಾಗೂ ಬೆಣ್ಣೆ ಅಥವಾ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ ತುಂಬ ಅದ್ಭುತವಾಗಿರುತ್ತೆ. ಇದು ನಮ್ಮ ಹಳ್ಳಿಗಳ ಸ್ಟೈಲಲ್ಲಿ ಹೇಗೆ ಮಾಡ್ತಾರೆ ಅದನ್ನು ನಾನು ನಿಮಗೆ ತೋರಿಸಿದ್ದೀನಿ. ಒಂದ್ಸಲ ಈ ರೀತಿಯಾದ ಮೊಸೊಪ್ಪಿನ ಸಾಂಬಾರನ್ನ ಊಟ ಮಾಡಿ ನೋಡಿ. ಇದು ಮುದ್ದೆ ಜೊತೆಗೆ ಅಲ್ಲ, ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ. ದೋಸೆ ಜೊತೆನಲ್ಲಿ ತಿನ್ಬೋದು, ಚಪಾತಿ ಜೊತೆಗೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಯಾರಿಗೆಲ್ಲ ಈ ಮೊಸೊಪ್ಪಿನ ಸಾಂಬಾರು ಇಷ್ಟ ಆಯಿತು, ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.